ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಚೀನೆಕಾಯಿಯನ್ನು ಕೃತಕ ಪರಾಗಸ್ಪರ್ಶ ಹೇಗೆ ಮಾಡೋದನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ತುಂಬ ಜನರು ಮನೇಲಿ ಚೀನೆಕಾಯಿ ಬಳ್ಳಿ ಚೆನ್ನಾಗಿ ಹಬ್ಬಿರತ್ತೆ, ಆದರೆ ಒಂದೇ ಒಂದು ಕಾಯಿ ಸಹ ಆಗಿರಲ್ಲ. ಇನ್ನು ಕೆಲವರು ಮನೇಲಿ ಹೂ ಆಗಿರತ್ತೆ, ಮಿಡಿ ಆಗಿರತ್ತೆ, ಆದರೆ ಕಾಯಿ ಕಟ್ಟಲ್ಲ. ಈ ಸಮಸ್ಯೆ ತುಂಬ ಜನರ ಮನೇಲಿ ಇರುತ್ತೆ. ಈ ಸಮಸ್ಯೆಗೆ ಕಾರಣ ಏನಂದರೆ ಸರಿಯಾಗಿ ಪಾಲಿನೇಷನ್ ಆಗದೆ ಇರೋದು ಸಹ ಒಂದು ಕಾರಣ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಜೇನುಹುಳ ಆಗಲಿ, ಚಿಟ್ಟೆ ಆಗಲಿ, ದುಂಬಿ ಆಗಲಿ ಇವುಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ. ಅದರಲ್ಲೂ ಪೇಟೆ ಕಡೆ ಅಂತೂ ಇವುಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಹಾಗಾಗಿ ಇದು ಪಾಲಿನೇಷನ್ ಆಗದೆ ಇರೋದ್ರಿಂದ ಈಗ ಮಿಡಿ ಹಾಗೆ ಉದುರೋಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಹಾಗಾಗಿ ಈ ಹೀರೆಕಾಯಿ, ಚೀನೆಕಾಯಿ, ಕುಂಬಳಕಾಯಿ, ಸೋರೆಕಾಯಿ ಮುಂತಾದ ಬಳ್ಳಿ ಜಾತಿಯ ಗಿಡಗಳಿಗೆ ನಾವೇ ಹ್ಯಾಂಡ್ ಪಾಲಿನೇಷನ್ ಮಾಡಿದರೆ ಒಳ್ಳೆಯ ಕಾಯಿಗಳನ್ನು ಪಡ್ಕೋಬಹುದು. ಪಾಲಿನೇಷನ್ ಮಾಡೋಕ್ಕಿಂತ ಮೊದಲು ನಾವು ಇದರಲ್ಲಿ ಹೆಣ್ಣು ಹೂವು ಮತ್ತು ಗಂಡು ಹೂವು ಯಾವುದು ಅಂತ ತಿಳ್ಕೋಬೇಕು. ಫೀಮೇಲ್ ಫ್ಲವರ್ ಮತ್ತು ಮೇಲ್ ಫ್ಲವರ್ ಅಂತ ಇರುತ್ತೆ ಈ ಗಿಡದಲ್ಲಿ, ಅದು ಯಾವುದು ಅಂತ ಮೊದಲು ತಿಳ್ಕೋಬೇಕು. ಈ ಪಾಲಿನೇಷನ್ ಹೇಗೆ ಮಾಡೋದು ಅಂತ ನೋಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲೆಲ್ಲ ನೋಡಿ. ನಾನು ಇನ್ನೂ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಹಾಕೋಕ್ಕೆ ನನಗೆ ಸಹಕಾರ ನೀಡಿ. ಬನ್ನಿ ಈಗ ಮೇಲ್ ಫ್ಲವರ್ ಮತ್ತು ಫೀಮೇಲ್ ಫ್ಲವರ್ ಯಾವುದು ಅಂತ ತಿಳ್ಕೊಳ್ಳೋಣ. ಇದು ಫೀಮೇಲ್ ಫ್ಲವರ್ ಅಂದರೆ ಈಗ ಒಂದು ಹೂವು ಇರುತ್ತಲ್ವ, ಹೂವಿನ ಕೆಳಗೆ ಕಾಯಿ ಇದ್ದರೆ ಇದು ಫೀಮೇಲ್ ಫ್ಲವರ್ ಆಗಿರುತ್ತೆ. ಹಾಗೆ ನೋಡಿ, ಇದು ಮೇಲ್ ಫ್ಲವರ್, ಇದರಲ್ಲಿ ಬರೀ ಹೂ ಇದೆ, ಕೆಳಗೆ ಕಾಯಿ ಇಲ್ಲ. ಈಗ ನಾವೇನು ಮಾಡಬೇಕು ಅಂದರೆ ಈ ಮೇಲ್ ಫ್ಲವರನ್ನು ತೊಗೊಂಬಿಟ್ಟು ಇದರ ಎಸಳು ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಈ ಥರ ನೋಡಿ ಎಲ್ಲದನ್ನು ತೆಗೆದ್ಬಿಟ್ಟು ಇದನ್ನು ತೊಗೊಂಡೋಗಿ ಫೀಮೇಲ್ ಫ್ಲವರ್ಗೆ ಟಚ್ ಮಾಡಿದರೆ ಸಾಕು, ಪರಾಗಸ್ಪರ್ಶ ಆಗತ್ತೆ. ನೋಡಿ, ಈ ಥರ ಫೀಮೇಲ್ ಫ್ಲವರಿಗೆ ಟಚ್ ಮಾಡಬೇಕು. ನೀವು ಬೇಕಾದರೆ ಒಂದು ಇಯರ್ ಬಡ್ ತೊಗೊಂಡು ಮೇಲ್ ಫ್ಲವರಲ್ಲಿರುವಂತಹ ಪರಾಗವನ್ನು ತೊಗೊಂಡೋಗಿ ಫೀಮೇಲ್ ಫ್ಲವರಿಗೆ ಬೇಕಾದರೆ ಮುಟ್ಸ್ಬೋದು. ಈಗ ನೋಡಿ, ನಾವು ಪರಾಗಸ್ಪರ್ಶ ಮಾಡಿಲ್ಲ ಅಂದರೆ ಅದು ಮಾರನೇ ದಿನವೇ ಹೂವು ಆ ಮಿಡಿ ಏನಿದೆ ಅದು ಕಪ್ಪಾಗತ್ತೆ, ಹಾಗೆ ಉದುರಿ ಹೋಗುತ್ತೆ. ಇದು ಪರಾಗಸ್ಪರ್ಶ ಮಾಡಿದಂಥ ಮಾರನೇ ದಿನ ನೋಡಿ ಕಾಯಿ ಇನ್ನೂ ನಿಂತಿದೆ, ಅಂದರೆ ಇದು ಸಕ್ಸಸ್ ಆಗಿದೆ ಅಂತ ಅರ್ಥ.
ಫ್ರೆಂಡ್ಸ್, ಇದು ಚೀನೆಕಾಯಿ ಗಿಡಕ್ಕೆ ಕೃತಕ ಪರಾಗಸ್ಪರ್ಶ ಮಾಡುವಂತಹ ವಿಧಾನ. ಈಗ ಇನ್ನೂ ಕೆಲವು ಸರ್ತಿ ಏನಾಗುತ್ತೆ ಅಂದರೆ, ಚೀನೆಕಾಯಿ ಗಿಡ ಬಳ್ಳಿ ತುಂಬ ಹಬ್ಬಿರುತ್ತೆ, ಅದರಲ್ಲಿ ಮೇಲ್ ಫ್ಲವರ್ಸು ತುಂಬ ಆಗಿರುತ್ತೆ, ಆದರೆ ಫೀಮೇಲ್ ಫ್ಲವರ್ಸು ಕಡಿಮೆ ಆಗಿರುತ್ತೆ. ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ, ಈ ಗಿಡದ ಚೀನೆಕಾಯಿ ಬಳ್ಳಿಯ ತುದಿಯನ್ನು ಕಟ್ ಮಾಡಿದರೆ ಆಗ ಫೀಮೇಲ್ ಫ್ಲವರ್ಸ್ ಅರಳೋದು ಜಾಸ್ತಿ ಆಗುತ್ತೆ. ಆಗ ನೀವು ಜಾಸ್ತಿ ಚೀನೆಕಾಯಿಯನ್ನು ಪಡ್ಕೋಬಹುದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.